ನಮಸ್ತೆ ಎಲ್ರಿಗೂ. ಇವತ್ತು ಸಂಧಿಗಳಲ್ಲಿ ಸಂಸ್ಕೃತ ಸಂಧಿಗಳನ್ನು ಕುರಿತು ನಾವು ಅಧ್ಯಯನವನ್ನು ಮಾಡೋಣ. ಈಗಾಗಲೇ ನಾವು ಕನ್ನಡ ಸಂಧಿಯಲ್ಲಿ ಲೋಪಸಂಧಿ, ಆಗಮ ಸಂಧಿ ಮತ್ತು ಆದೇಶ ಸಂಧಿಗಳ ಕುರಿತು ಅಧ್ಯಯನವನ್ನು ಮಾಡಿದ್ವಿ. ನಿಮಗೆ ಸ್ಕ್ರೀನು ನೀಟಾಗಿ ಕಾಣಬೇಕು ಅಂದರೆ ಸ್ವಲ್ಪ ಝೂಮ್ ಮಾಡಿ, ನಿಮ್ಮ ಮೊಬೈಲಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಝೂಮ್ ಮಾಡಿ ಈ ಒಂದು ಸ್ಕ್ರೀನನ್ನು ಸೆಟ್ ಮಾಡ್ಕೊಳ್ಳಿ. ಸ್ಲೈಡ್ಗಳು ಕ್ಲಿಯರಾಗಿ ಕಾಣುತ್ತೆ. ಹಾಗೂ ಒಂದು ನೋಟ್ಬುಕ್ ಮತ್ತು ಪೆನ್ ತಗೊಂಡು ಉದಾಹರಣೆಗಳನ್ನು ಮತ್ತು ವ್ಯಾಖ್ಯೆಗಳನ್ನು ಅವಾಗವಾಗ ನೋಟ್ ಡೌನ್ ಮಾಡ್ಕೊಳ್ಳಿ ವಿದ್ಯಾರ್ಥಿಗಳೇ. ಸಂಸ್ಕೃತ ಸಂಧಿ ಎಂದರೇನು? ಸಂಧಿ ಕ್ರಿಯೆಯಲ್ಲಿ ಪಾಲ್ಗೊಳ್ಳುವ ಎರಡು ಪದ, ಪೂರ್ವ ಪದ ಮತ್ತು ಉತ್ತರ ಪದಗಳು ಸಂಸ್ಕೃತ ಭಾಷೆಯ ಪದಗಳಾಗಿದ್ದರೆ ಅವುಗಳಿಗೆ ಸಂಸ್ಕೃತ ಸಂಧಿ ಎನ್ನುವರು. ಅಂದರೆ ನಾವು ಸಂಧಿ ಮಾಡ್ತಾ ಇರ್ತೀವಲ್ಲ, ಸಂಧಿ ಮಾಡಬೇಕಾದ್ರೆ ಎರಡು ಪದಗಳು ಕೂಡ ಪೂರ್ವ ಪದ ಮತ್ತು ಉತ್ತರ ಪದಗಳು ಸಂಸ್ಕೃತ ಭಾಷೆಯ ಪದಗಳಾಗಿದ್ದರೆ ನಾವು ಅವುಗಳನ್ನು ಸಂಸ್ಕೃತ ಸಂಧಿ ಅಂತ ಕರಿತೀವಿ ವಿದ್ಯಾರ್ಥಿಗಳೇ. ಯಾವ್ಯಾವು ಸಂಸ್ಕೃತ ಸಂಧಿಗಳಲ್ಲಿನ ಪ್ರಕಾರಗಳು ಯಾವ್ಯಾವು ಅಂತಂದರೆ, ಸಂಸ್ಕೃತ ಸಂಧಿಯಲ್ಲೂ ಸಹಿತ ಸ್ವರ ಸಂಧಿಗಳು ಮತ್ತು ವ್ಯಂಜನ ಸಂಧಿಗಳು ಅಂತ ಎರಡು ಪ್ರಕಾರಗಳು. ಕನ್ನಡದಲ್ಲಿ ಹೇಗೆ ಸ್ವರ ಸಂಧಿ ಮತ್ತು ವ್ಯಂಜನ ಸಂಧಿಗಳಿದ್ವಲ್ಲ, ಅದೇ ರೀತಿಯಲ್ಲಿ ಸಂಸ್ಕೃತ ಸಂಧಿಯಲ್ಲೂ ಸಹಿತ ಸ್ವರ ಸಂಧಿ ಮತ್ತು ವ್ಯಂಜನ ಸಂಧಿ ಅಂತ ಎರಡು ಪ್ರಕಾರಗಳು ಬರ್ತವೆ. ಇಲ್ಲಿ ಸ್ವರ ಸಂಧಿಯಲ್ಲಿ ಯಾವ್ಯಾವ ಸಂಧಿಗಳಿದಾವೆ ಅಂತಂದರೆ ಸವರ್ಣ ದೀರ್ಘ ಸಂಧಿ, ಗುಣಸಂಧಿ, ವೃದ್ಧಿ ಸಂಧಿ, ಯಣಸಂಧಿ. ಇವಿಷ್ಟು ಸಂಧಿಗಳು ಸ್ವರ ಸಂಧಿಗಳು, ಸಂಸ್ಕೃತ ಸ್ವರ ಸಂಧಿಗಳು. ಸವರ್ಣ ದೀರ್ಘ ಸಂಧಿ, ಗುಣಸಂಧಿ, ವೃದ್ಧಿ ಸಂಧಿ, ಯಣಸಂಧಿ. ಇನ್ನು ವ್ಯಂಜನ ಸಂಧಿಗಳು ಯಾವ್ಯಾವು ಸಂಸ್ಕೃತದಲ್ಲಿ ಅಂದರೆ ಜಸ್ತ್ವ ಸಂಧಿ, ಶ್ಚುತ್ವ ಸಂಧಿ, ಅನುನಾಸಿಕ ಸಂಧಿ. ಇವು ಮೂರು ಸಹಿತ ವ್ಯಂಜನ ಸಂಧಿಗಳು. ಇಲ್ಲಿ ನಾವು ಒಂದೊಂದೊಂದನ್ನೇ ಆಗಿ ಏನು ಮಾಡೋಣ ಅಂತಂದರೆ ಸಂಧಿಗಳ ವಿವರಣೆಯನ್ನು ಮಾಡ್ತಾ ಹೋಗೋಣ. ಮೊದಲನೇದಾಗಿ ಸಂಸ್ಕೃತದ ಸ್ವರ ಸಂಧಿಗಳಲ್ಲಿ ಮೊದಲನೇದಾಗಿ ಬರ್ತಕ್ಕಂತಹ ಸವರ್ಣ ದೀರ್ಘ ಸಂಧಿ. ಈ ಒಂದು ಸಂಧಿಯ ಒಂದು ಹೆಸರಿನಲ್ಲೇ ಒಂದು ಹೇಳ್ತಾ ಇದೆ, ಏನು ಅಂದರೆ ಸವರ್ಣ. ಸವರ್ಣ ಅಂದ್ರೇನು? ಒಂದೇ ಜಾತಿಯ ವರ್ಣ ಅಂತ. ಒಂದೇ ಜಾತಿಯ ವರ್ಣಗಳನ್ನು ನಾವು ಏನಂತ ಕರಿತೀವಿ ಅಂದರೆ ಸವರ್ಣ ಅಂತ ಕರಿತೀವಿ. ಸವರ್ಣ ದೀರ್ಘ ಸಂಧಿ ಅಂದರೆ ಒಂದೇ ಜಾತಿಯ ಅಕ್ಷರಗಳು ಸೇರಿ ದೀರ್ಘ ಆಗ್ತಕ್ಕಂತಹ ಒಂದು ಸಂಧಿಗೆ ನಾವು ಸವರ್ಣ ದೀರ್ಘ ಸಂಧಿ ಅಂತ ಕರಿತೀವಿ. ಒಂದೇ ಜಾತಿಯ ವರ್ಣಗಳು ಪರಸ್ಪರ ಪರವಾದಾಗ ಅದೇ ವರ್ಣವು ದೀರ್ಘವಾದರೆ ಸವರ್ಣ ದೀರ್ಘ ಸಂಧಿ ಎನ್ನುವರು.
ವಿವರಣೆ: ಸವರ್ಣ ಸ್ವರಗಳು ಅಥವಾ ಸಮಾನ ಸ್ವರಗಳು ಅಥವಾ ಒಂದೇ ಜಾತಿಯ ಸ್ವರಗಳು. ಉದಾಹರಣೆಗೆ ಯಾವ್ಯಾವು ಆ ಥರ ಸವರ್ಣ ಸ್ವರಗಳು, ಒಂದೇ ಜಾತಿಯ ಸ್ವರಗಳು ಅಂದರೆ ಅ ಅಧಿಕ್ ಆ, ಉ ಅಧಿಕ್ ಉ, ಇ ಅಧಿಕ್ ಇ ಇದ್ದು ಸಂಧಿ ಕಾರ್ಯ ನಡೆದು ಅದೇ ಸ್ವರ ದೀರ್ಘವಾಗುವುದನ್ನು ನಾವು ಸವರ್ಣ ದೀರ್ಘ ಸಂಧಿ ಅಂತ ಕರಿತೀವಿ. ಅಂದರೆ ಅ ಆ ಎದುರಾದಾಗ ಆ ಪರವಾಗಿ ಬರ್ತಕ್ಕಂಥದ್ದು, ಉ ಉ ಎದುರಾದಾಗ ಊ ಪರವಾಗಿ ಬರ್ತಕ್ಕಂಥದ್ದು, ಇ ಈ ಪರವಾದಾಗ ಈ ಪರವಾಗಿ ಬರ್ತಕ್ಕಂಥದ್ದು, ಇವುಗಳನ್ನು ನಾವು ಸವರ್ಣ ದೀರ್ಘ ಸಂಧಿ ಅಂತ ಕರಿತೀವಿ. ಇದರ ಒಂದು ಉದಾಹರಣೆಗಳನ್ನು ನೋಡ್ತಾ ಹೋಗೋಣ. ಸವರ್ಣ ದೀರ್ಘ ಸಂಧಿ ಇಲ್ಲಿ ಗಮನಿಸಬೇಕು. ಶಿವ ಅಧಿಕ್ ಆಲಯ, ಶಿವಾಲಯ. ಇಲ್ಲಿ ಶಿವ ಅನ್ನೋ ಪೂರ್ವ ಪದದಲ್ಲಿ ಮತ್ತು ಆಲಯ ಅನ್ನೋ ಪದವನ್ನು ಗಮನಿಸ್ರಿ. ಇಲ್ಲಿ ಶಿವ ಅನ್ನೋದ್ರಲ್ಲಿ ಅ ಸ್ವರ ಬಂದಿದ್ರೆ ಆಲಯದಲ್ಲಿ ಆ ಇದೆ. ಸೊ ಅ ಮತ್ತು ಆ ಎದುರು ಬದಲಾದಾಗ ಅಲ್ಲಿ ಆಕಾರ ಏನಾಗ್ತದೆ, ವದೊಂದಿಗೆ ಸೇರ್ಕೊಳ್ತಾ ಇದೆ. ಹಾಗಾಗಿ ಇದು ಸವರ್ಣ ದೀರ್ಘ ಸಂಧಿ, ಶಿವಾಲಯ. ಮುನಿ ಅಧಿಕ್ ಇಂದ್ರ, ಮುನೀಂದ್ರ. ಇಲ್ಲಿ ಈ ಈ ಕಾರಗಳು ಸೇರಿ ಈ ಅನ್ನೋ ದೀರ್ಘ ಸ್ವರ ಏನಾಗ್ತಾ ಇದೆ ಅಲ್ಲಿ ಪರವಾಗ್ತಾ ಇದೆ ಅಂತ. ಗುರು ಉಪದೇಶ, ಗುರೂಪದೇಶ. ಇಲ್ಲಿ ಸಹಿತ ಉ ಉ ಪರವಾಗಿ ಊಕಾರ ಏನಾಗ್ತಾ ಇದೆ ಅಲ್ಲಿ ಆದೇಶವಾಗಿ ಬಂದು ಸೇರ್ಕೊಳ್ತಾ ಇದೆ. ಮಹಾ ಅಧಿಕಾಲಯ, ಮಹಾಲಯ. ದೇವ ಅಧಿಕ್ ಅಸುರ, ದೇವಾಸುರ. ಮಹಾ ಅಧಿಕ್ ಆತ್ಮ, ಮಹಾತ್ಮ. ವಿದ್ಯಾ ಅಧಿಕ್ ಅಭ್ಯಾಸ, ವಿದ್ಯಾಭ್ಯಾಸ. ರವಿ ಅಧಿಕಿಂದ್ರ, ರವೀಂದ್ರ. ಇಲ್ಲಿ ಈ ಈ ಕಾರಗಳು ಸೇರಿ ಈ ದೀರ್ಘವಾದಂಥ ಈ ಏನಾಗ್ತಾ ಇದೆ ಬಂದು ಸೇರಿಕೊಂಡು ರವೀಂದ್ರ ಆಗ್ತಾ ಇದೆ. ಕವಿ ಅಧಿಕ್ ಈಶ್ವರ, ಕವೀಶ್ವರ. ಮರು ಅಧಿಕ್ ಉಪದೇಶ, ಮರುಪದೇಶ. ಕಿರು ಅಧಿಕ್ ಉಪನ್ಯಾಸ, ಕಿರೂಪನ್ಯಾಸ. ಏಕ ಅಧಿಕ್ ಅಂಗಿ, ಏಕಾಂಗಿ. ಇಲ್ಲಿ ಸಹಿತ ಕ ನಲ್ಲಿರ್ತಕ್ಕಂಥ ಸ್ವರ ಮುಂದೆ ಅ ಒಂದಿಗೆ ಸೇರಿಕೊಂಡು ಅ ಅ ಎದುರು ಪರವಾದಾಗ ಆ ದೀರ್ಘ ಅಕ್ಷರ ಆದೇಶವಾಗಿ ಇಲ್ಲಿ ಬರ್ತಾ ಇದೆ. ಹಾಗಾಗಿ ಇದನ್ನು ಕೂಡ ನಾವು ಸವರ್ಣ ದೀರ್ಘ ಸಂಧಿ ಅಂತ ಕರಿತೀವಿ ವಿದ್ಯಾರ್ಥಿಗಳೇ. ಇಲ್ಲಿ ಮತ್ತೆ ಒಂದಿಷ್ಟು ಉದಾಹರಣೆಗಳನ್ನು ಗಮನಿಸ್ರಿ. ಪುಂಖ ಅಧಿಕ್ ಅನುಪುಂಖ, ಪುಂಖಾನುಪುಂಖ. ಬಲಗಾಲು ಅಧಿಕ್ ಉರಿ, ಬಲಗಾಲುರಿ.
ಬಲಗಾಲು ಅಧಿಕ್ ಊರಿ ಬಲಗಾಲೂರಿ ಅಂತ ಇದು. ಮಹಾ ಅಧಿಕ್ ಅದ್ಭುತ ಮಹಾದ್ಭುತ. ಚಕ್ರ ಅಧಿಕ್ ಅಧಿಪತ್ಯ ಚಕ್ರಾಧಿಪತ್ಯ. ಸತ್ಯ ಅಧಿಕ್ ಆಗ್ರಹ ಸತ್ಯಾಗ್ರಹ. ಮಂತ್ರ ಆಲಯ ಮಂತ್ರಾಲಯ. ಇಲ್ಲಿ ಎಲ್ಲ ಕಡೆ ಕೂಡ ದೀರ್ಘಾಕ್ಷರನೇ ಆದೇಶವಾಗಿ ಬರ್ತಕ್ಕಂಥದ್ದು. ಸವರ್ಣಗಳು ಎದುರಾಗಬೇಕು, ಅಲ್ಲಿ ದೀರ್ಘಾಕ್ಷರ ಆದೇಶವಾಗಿ ಬರಬೇಕು. ಇದನ್ನು ನಾವು ಸವರ್ಣ ದೀರ್ಘ ಸಂಧಿ ಅಂತೀವಿ. ಬಹಳಷ್ಟು ಉದಾಹರಣೆಗಳನ್ನು ಕೊಡೋದ್ರ ಮುಖಾಂತರ ನಿಮಗೆ ಈ ಒಂದು ಸಂಧಿ ಸರಳವಾಗಿ ಬಿಡಿಸೋದಕ್ಕೂ ಮತ್ತು ಬರೆಯೋದಕ್ಕೂ ಬರಲಿ ಅಂತ ನಾನು ನಿಮಗೆ ಎಷ್ಟೊಂದು ಉದಾಹರಣೆಗಳನ್ನು ಹೇಳ್ತಾ ಇದ್ದೀನಿ ಮಕ್ಕಳೇ. ನೋಡಿಲ್ಲಿ, ಗೌರವ ಅಧಿಕ್ ಅನ್ವಿತ ಗೌರವಾನ್ವಿತ, ಪಾದ ಅಧಿಕ್ ಅರ್ಪಣೆ ಪಾದಾರ್ಪಣೆ, ಭಾರತ ಅಧಿಕಂಬೆ ಭಾರತಾಂಬೆ, ಸ್ವರ್ಗ ಅಧಿಕ್ ಆರೋಹಿಣಿ ಸ್ವರ್ಗಾರೋಹಿಣಿ, ಸ್ವಲ್ಪ ಅಧಿಕಂಶ ಸ್ವಲ್ಪಾಂಶ, ದಿವ್ಯ ಅಧಿಕ್ ಅಸ್ತ್ರ ದಿವ್ಯಾಸ್ತ್ರ. ಈ ರೀತಿಯಾಗಿ ನಾವು ಈ ಸಂಧಿಯನ್ನು ಅರ್ಥ ಮಾಡ್ಕೋಬೇಕು. ಸವರ್ಣ ದೀರ್ಘ ಸಂಧಿ ಅಂದರೆ ಎರಡು ಅ ಆಗಿರ್ಬೋದು, ಇ ಈ ಆಗಿರ್ಬೋದು, ಉ ಉ ಆಗಿರ್ಬೋದು, ಪರಸ್ಪರ ಎದುರು ಬದು ಬಂದು ಅಲ್ಲಿರ್ತಕ್ಕಂಥ ದೀರ್ಘ ಸ್ವರದೊಂದಿಗೆ ಆ ಒಂದು ಅಕ್ಷರ ಸೇರಿಕೊಂಡಾಗ ಅದು ಸವರ್ಣ ದೀರ್ಘ ಸಂಧಿ ಆಗುತ್ತೆ. ಬಹಳಷ್ಟು ಉದಾಹರಣೆಗಳನ್ನು ನಾವು ಬಿಡಿಸುವುದರ ಮುಖಾಂತರ ನಾವು ಏನು ಮಾಡ್ಬೋದು ವಿದ್ಯಾರ್ಥಿಗಳೇ, ಈ ಒಂದು ಸಂಧಿಯನ್ನು ಅರ್ಥ ಮಾಡ್ಕೊಳ್ಬೋದು. ಇನ್ನೊಂದು ಸಲ ಸಂಕ್ಷಿಪ್ತವಾಗಿ ಇದರದ ಒಂದು ಪುನರಾವರ್ತನೆಯನ್ನು ಮಾಡೋಣ. ಸವರ್ಣ ದೀರ್ಘ ಮೊದಲನೇದಾಗಿ ಸಂಸ್ಕೃತ ಸಂಧಿ ಅಂದರೆ ಏನು ಅಂದರೆ, ಸಂಧಿ ಕ್ರಿಯೆಯಲ್ಲಿ ಪಾಲ್ಗೊಳ್ಳುವ ಎರಡೂ ಪದ ಅಂದರೆ ಪೂರ್ವ ಪದ ಮತ್ತು ಉತ್ತರ ಪದ ಎರಡೂ ಕೂಡ ಸಂಸ್ಕೃತ ಭಾಷೆಯ ಪದಗಳಾಗಿದ್ದರೆ ನಾವು ಅವುಗಳನ್ನು ಸಂಸ್ಕೃತ ಸಂಧಿ ಅಂತ ಕರಿತೀವಿ. ಮುಖ್ಯವಾಗಿ ನೆನ್ಪಿಟ್ಕೊಳ್ಬೇಕಾಗಿರ್ತಕ್ಕಂಥದ್ದು. ತದನಂತರದಲ್ಲಿ ಸಂಸ್ಕೃತ ಸಂಧಿಯಲ್ಲಿ ಯಾವ್ಯಾವ ಪ್ರಕಾರಗಳು ಬರುತ್ತೆ ಅಂದರೆ ಸ್ವರ ಸಂಧಿಗಳು ಮತ್ತು ವ್ಯಂಜನ ಸಂಧಿಗಳು. ಸ್ವರ ಸಂಧಿಗಳಲ್ಲಿ ಸವರ್ಣ ದೀರ್ಘ ಸಂಧಿ, ಗುಣಸಂಧಿ, ವೃದ್ಧಿ ಸಂಧಿ, ಎಣಸಂಧಿ. ವ್ಯಂಜನ ಸಂಧಿಗಳಲ್ಲಿ ಜಸ್ತ್ವ ಸಂಧಿ, ಚುತ್ವ ಸಂಧಿ, ಅನುನಾಸಿಕ ಸಂಧಿ ಅಂತ ಇವಿಷ್ಟು ಮೂರು ಪ್ರಕಾರಗಳು ಇದರಲ್ಲಿ ಬರುತ್ತೆ ವಿದ್ಯಾರ್ಥಿಗಳೇ. ಇನ್ನು ಸವರ್ಣ ದೀರ್ಘ ಸಂಧಿ ಅಂದರೆ ಒಂದೇ ಜಾತಿಯ ವರ್ಣಗಳು ಪರಸ್ಪರ ಪರವಾದಾಗ ಅದೇ ವರ್ಣವು ದೀರ್ಘವಾದರೆ ಸವರ್ಣ ದೀರ್ಘ ಸಂಧಿ ಎನ್ನುವರು. ವಿವರಣೆ: ಸವರ್ಣ ಸ್ವರಗಳು ಅಥವಾ ಸಮಾನ ಸ್ವರಗಳು ಅಥವಾ ಒಂದೇ ಜಾತಿಯ ಸ್ವರಗಳು ಅಂತ ಅ, ಆ, ಇ, ಈ, ಉ, ಉ ಇವುಗಳು ಸವರ್ಣಗಳು. ಇನ್ನು ಒಂದಿಷ್ಟು ಉದಾಹರಣೆಗಳು: ಶಿವಾದಿಕಾಲಯ ಶಿವಾಲಯ, ಮುನಿ ಅಧಿಕೀಂದ್ರ ಮುನೀಂದ್ರ, ಕವಿ ಅಧಿಕೀಶ್ವರ ಕವೀಶ್ವರ, ಏಕಾಧಿಕಂಗಿ ಏಕಾಂಗಿ. ಈ ಎಲ್ಲ ಒಂದು ಉದಾಹರಣೆಗಳನ್ನು ನಾವು ಸವರ್ಣ ದೀರ್ಘ ಸಂಧಿ ಅಂತ ಕರಿತೀವಿ. ಪಾದಾರ್ಪಣೆ, ಪಾದ ಅಧಿಕರ್ಪಣೆ, ಭಾರತಾಂಬೆ, ಭಾರತ ಅಧಿಕಂಬೆ, ಭಾರತಾಂಬೆ, ಸ್ವರ್ಗಾರೋಹಿಣಿ, ಸ್ವರ್ಗಾಧಿಕಾರೋಹಿಣಿ, ದಿವ್ಯ ಅಧಿಕಸ್ತ್ರ, ದಿವ್ಯಾಸ್ತ್ರ. ಈ ಎಲ್ಲ ಒಂದು ಉದಾಹರಣೆಗಳು ಕೂಡ ಸವರ್ಣ ದೀರ್ಘ ಸಂಧಿಯಲ್ಲಿ ಬರ್ತಕ್ಕಂಥವು. ನಾವು ಒಂದು ಪೆನ್ನು ಮತ್ತು ನೋಟ್ಬುಕ್ ತಗೊಂಡು ಇವುಗಳನ್ನು ಬರ್ಕೊಳ್ಬೇಕು. ಹಾಗೆ ಮತ್ತೆ ಪ್ರಾಕ್ಟೀಸ್ ಕೂಡ ಮಾಡಬೇಕು. ನಾವು ಪದಗಳನ್ನು ಬಿಡಿಸಿ ಯಾವ ರೀತಿ ಸ್ವರಗಳು ಪರವಾಗ್ತಾ ಇದ್ದಾವೆ ಮತ್ತು ಯಾವ ರೀತಿಯಲ್ಲಿ ಸ್ವರಗಳು ಒಂದಕ್ಕೊಂದು ಎದುರಾದಾಗ ಹೊಸ ಒಂದು ಯಾವ ಸ್ವರ ಆದೇಶವಾಗಿ ಬರ್ತಾ ಇದೆ, ಅದು ಯಾವ ಅಕ್ಷರದೊಂದಿಗೆ ಸೇರ್ಕೊಳ್ತಾ ಇದೆ ಅನ್ನೋದನ್ನು ನಾವು ಒಂದು ಅಭ್ಯಾಸ ಮಾಡೋದ್ರ ಮೂಲಕ ನಾವು ಇದನ್ನು ಏನು ಮಾಡ್ಬೋದು ಅಂದರೆ ಪರ್ಫೆಕ್ಟ್ ಆಗ್ಬೋದು ಇದರಲ್ಲಿ ವಿದ್ಯಾರ್ಥಿಗಳೇ. ಸೊ ನಿಮಗೆಲ್ಲರಿಗೂ ಕೂಡ ಸವರ್ಣ ದೀರ್ಘ ಸಂಧಿ ಅರ್ಥ ಆಯಿತು ಅಂದ್ಕೊಳ್ತೀನಿ. ಹಾಗೂ ನೀವು ಕಮೆಂಟ್ ಮಾಡಬೇಕು, ಏನಾದರೂ ಡೌಟ್ಸ್ಗಳಿದ್ದರೆ ಇದರಲ್ಲಿ ನಿಮ್ಮ ಪ್ರಶ್ನೆಗಳನ್ನು ಹಾಕಿದರೆ ನಾನು ಮುಂದಿನ ಒಂದು ವಿಡಿಯೋಗಳಲ್ಲಿ ಅಥವಾ ಸದ್ಯದಲ್ಲಿ ಲೈವ್ ಇದ್ದಾಗಲೂ ಕೂಡ ನೀವು ಕಮೆಂಟ್ಸ್ ಮಾಡಿದ್ರೆ ಅವುಗಳಿಗೆ ನಾವೇನು ಮಾಡ್ಬೋದು, ಉತ್ತರಗಳನ್ನು ಹೇಳ್ಬೋದು ವಿದ್ಯಾರ್ಥಿಗಳೇ. ಅರ್ಥ ಆಗಿದೆಯಾ ತಮಗೆಲ್ರಿಗೂ ಕೂಡ? ಮತ್ತು ನಾಳೆ ಮುಂದಿನ ಒಂದು ಸಂಧಿ, ಗುಣಸಂಧಿಯ ಕುರಿತು ವಿವರವಾದಂತಹ ಅಧ್ಯಯನವನ್ನು ಮಾಡೋಣ. ಓಕೆ, ಧನ್ಯವಾದಗಳು.